ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಯೋಜಕರಾದ ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತೇಜ್ಯರವರ ಆದೇಶದ ಮೇರೆಗೆ ರಾಜ್ಕುಮಾರ್ ಗೂನಳ್ಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸಂಯೋಜಕರು ಹಾಗೂ ಅಂಬೇಡ್ಕರ್ ಯುವ ಸೇನಾ ರಾಜ್ಯಾಧ್ಯಕ್ಷರು, ಜಿಲ್ಲಾ ಸಂಯೋಜಕರಾದ ಡಿ ಪ್ರಭಾಕರ್ ಏಕಂಬೇಕರ್, ಜಿಲ್ಲಾ ಅಧ್ಯಕ್ಷರಾದ ನಿತೀಶ್ ಉಪ್ಪೆ, ತಾಲೂಕಾ ಅಧ್ಯಕ್ಷರಾದ ಭೀಮರಾವ್ ಬಾವಿಕಟ್ಟಿ, ತಾಲೂಕಾ ಸಂಯೋಜಕರಾದ ಶೇಖರ್ ಮೇತ್ರೆ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಅಂಬೇಡ್ಕರ್ ಯುವ ಸೇನಾ ಚಿಂತಾಕಿ ಹುಬ್ಬಳ್ಳಿ ಪದಾಧಿಕಾರಿಗಳು ನೇಮಕ ಮಾಡಲಾಯಿತು.
ಬರ್ರಿ ನಾ ಫೋಟೋ.
ಬೋಧಿಸತ್ವ ಡಾಕ್ಟರ್ BR Ambedkar ಅವರ ಚರಣಗಳಿಗೆ ವಂದಿಸುತ್ತಾ, ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶ್ವಥ್ ನಾರಾಯಣ ಅಂತೇಜಿ ಅವರ ಆದೇಶ ಮೇರೆಗೆ ಹಾಗೂ ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷರಾದ ರಾಜ್ಕುಮಾರ್ ಗುನ್ನಳ್ಳಿಯವರ ಆದೇಶದ ಮೇರೆಗೆ ಮತ್ತು ಹುಬ್ಬಳ್ಳಿ ಮಟ್ಟದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಅಂಬೇಡ್ಕರ್ ಯುವಸೇನೆ ಹುಬ್ಬಳ್ಳಿ ಮಟ್ಟದ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸದಿಂದಲೇ ತಾವುಗಳು ಕಾರ್ಯಪ್ರವೃತ್ತರಾಗಿ ನಿಮ್ಮ ಸರ್ಕಲ್ನಲ್ಲಿ ಏನೇ ಸಮಸ್ಯೆಗಳಿವೆ ಅವು ಏನದ ಹಂತ ಹಂತವಾಗಿ ಏನದ ಹೋರಾಟ ಮಾಡುವ ಮುಖಾಂತರ ಸಾರ್ವಜನಿಕರಿಗೆ ತಲುಪಿಸುವ ಕೆಲಸ ಕಾರ್ಯವನ್ನು ಮಾಡಬೇಕು. ಹಾಗೂ ನಿಮಗೆ ಏನೇ ಸಮಸ್ಯೆ ಇರಲಿ, ನೀವು ಏನು ಯಾರಿಗೆ ಹೆದರೋದು ಬೇಕಾಗಿಲ್ಲ. ನಾವು ಏನದ ನಿಮ್ಮ ಕಡೆಯಿಂದ 24x7 ನಾವು ನಿಮ್ಮ ಕೆಲಸ ಮಾಡಕ್ಕೆ ನಾವು ರೆಡಿ ಇದ್ದೇವೆ. ಅದ್ರ ಸಲುವಾಗಿ ಏನದ ತಾವುಗಳು ನಿಮ್ದು ಏನೇ ಸಮಸ್ಯೆ ಇರಲಿ, ಪಂಚಾಯತ್ ಇರಲಿ, ತಾಲೂಕಾ ಪಂಚಾಯತ್ ಇರಲಿ ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಸ್ಸಿನ ಸಮಸ್ಯೆ ಇರಲಿ, ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಶಿಷ್ಯ ವೇತನದ ಸಮಸ್ಯೆ ಇರಲಿ, ಹಾಗೂ ಕೂಲಿ ಕಾರ್ಮಿಕರ ಲೇಬರ್ ಕಾರ್ಡ್ ಸಮಸ್ಯೆ ಇರಲಿ, ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಏನೇ ಸಮಸ್ಯೆಗಳಿರಲಿ, 38 ಡಿಪಾರ್ಟ್ಮೆಂಟ್ ಏನು ಕೆಲಸಗಳಿವೆ, ಅವು ಎಲ್ಲಿ ಆಗಲ್ಲ ಹೋದ್ರೆ ಅಂಥವುಗಳೇನದ ನಮ್ಮ ಗಮನಕ್ಕೆ ತರ್ರಿ. ನಾವು ಕೂಡಲೇ ಏನದ ಅವು ಏನದ ಹಂತ ಹಂತವಾಗಿ ಏನದ ಮಾಡಿಸಿಕೊಡುವ ಕೆಲಸ ನಾವು ಮಾಡಿಕೊಡ್ತೇವೆ ಅಂತ ಹೇಳಿ ಈ ಒಂದು ಪದಾಧಿಕಾರಿ ಆಯ್ಕೆ ಮಾಡುವ ಮುಖಾಂತರ ತಮಗೆ ಹೇಳಲು ಬಯಸ್ತೇನೆ ಬಂಧುಗಳೇ. ನನ್ನ ಹೆಸರು ರಾಜ್ಕುಮಾರ್ ಗುನಳ್ಳಿ, ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷ.
ಮೇತ್ರೆ ತಾಲೂಕಾ ಅಧ್ಯಕ್ಷರು ಹಾಗೂ ಚಿಂತೆ ಸರ್ಕಲ್ನಲ್ಲಿ ಸರ್ಕಲ್ ಬಾಡಿಯನ್ನು ನಾವು ರಚನೆ ಮಾಡಿದ್ದೇವೆ. ಆ ರಚನೆಗೋಸ್ಕರ ಎಲ್ಲ ಬಂದಂಥ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರು ಹಾಗೂ ಬಂದಂಥ ನಮ್ಮ ಸಂಘಟನೆಯ ಹೋರಾಟಗಾರರು ಹೇಳೋದೊಂದು ಒಂದೇ, ಯಾಕಂದರೆ ಮಾಡ್ತಕ್ಕಂಥ ಪ್ರತಿಯೊಂದು ಯಾವುದೇ ಸಮಸ್ಯೆ ಇದ್ದರೂ ಶಿಕ್ಷಣ ಸಂಘಟನೆ ಹೋರಾಟ ಅಂತೂ ಮಾಡ್ಬೋದು. ಯಾವತ್ತು ಮೇನ್ ಮನುಷ್ಯ ಮಾಡ್ಬೇಕಾದ್ರೆ ಶಿಕ್ಷಣನೇ ಮೇನ್, ಶಿಕ್ಷಣ ಮೇನ್. ಶಿಕ್ಷಣ ಭಾಳ ಇಂಪಾರ್ಟೆಂಟ್ ನೋಡಿ. ಶಿಕ್ಷಣವೇ ಸಂಘಟನೆ ಹೋರಾಟ ಅಂತೇಳಿ ಬಾಬಾ ಸಾಹೇಬ್ ಕೊಟ್ಟಂಥ ಪ್ರತಿಯೊಂದು ನಿಯಮದ ಪ್ರಕಾರವಾಗಿ ತಾವೆಲ್ಲರೂ ಭಾವಿಸಬೇಕು. ಕಾನೂನು ಅಂದರೆ ಕಾನೂನು ಏನು ಭೀ ಕೆಲಸ ಮಾಡಿ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅಷ್ಟೇ. ಅದಕ್ಕೆ ಏನಾರ ತಪ್ಪಾದ್ರೆ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಸಹ ಇರ್ತಾರೆ. ಏನು ಭೀ ತಪ್ಪಾದ್ರೆ ನಾವು ಅವ್ರ ಮುಂದೆ ನಡ್ಸ್ಕೊಂಡು ಹೋಗ್ತಾರೆ ಅಂತ ನಾವು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಜೈ ಭೀಮ್.